ನಟ ಸೈಫ್ ಅಲಿ ಖಾನ್ಗೆ ಚಾ*ಕು ಇರಿತ. ಸೈಫ್ ಅಲಿ ಖಾನ್ ಮನೆಯೊಳಗೆ ನುಗ್ಗಿ ಚಾ*ಕು ಇರಿದಿರುವಂಥದ್ದು. ಮುಂಬೈನ ಲೀಲಾವತಿ ಆಸ್ಪತ್ರೆಗೆ ಸದ್ಯ ಸೈಫ್ ಅಲಿ ಖಾನ್ ರನ್ನ ದಾಖಲು ಮಾಡಲಾಗಿದೆ. ಭಾರಿ ಪ್ರಾಣಾಪಾಯದಿಂದ ಪಾರಾದ ಸ್ಟಾರ್ ನಟ ಎರಡು ಮೂರು ಬಾರಿ ಇರಿದು ಪರಾರಿಯಾಗಿರ್ತಕ್ಕಂಥ ದುಷ್ಕರ್ಮಿ. ಮನೆ ದರೋಡೆಗಾಗಿ ಗ್ಯಾಂಗ್ ಬಂದಿರುವಂತಹ ಶಂಕೆ ವ್ಯಕ್ತ ಆಗಿದೆ. ಮುಂಬೈನ ಬಾಂದ್ರದಲ್ಲಿರೋ ನಿವಾಸದಲ್ಲೇ ಈ ಒಂದು ದಾಳಿ ನಡೆದಿರುವಂತದ್ದು. ಮಧ್ಯರಾತ್ರಿ ಎರಡು ಗಂಟೆ ಸುಮಾರಿಗೆ ಮನೆಗೆ ನುಗ್ಗಿದ್ದ ದುಷ್ಕರ್ಮಿಗಳು ಪತ್ನಿ ಕರೀನಾ ಕಪೂರ್ ಜೊತೆ ವಾಸವಾಗಿರೋ ಸೈಫ್ ಅಲಿ ಖಾನ್ ಆ ಕುಟುಂಬದ ಜೊತೆ ಮಲಗಿದ್ದಾಗ ಈ ಒಂದು ಘಟನೆ ನಡೆದಿದೆ. ಚಾ*ಕು ಇರಿದ ಗ್ಯಾಂಗ್ ಆಗಿ ಪೊಲೀಸರಿಂದ ಭಾರಿ ಶೋಧ ಕಾರ್ಯ ನಡೆದಿದೆ. ಬಾಲಿವುಡ್ ನಟ ಸೈಫ್ ಅಲಿ ಖಾನ್ಗೆ ದುಷ್ಕರ್ಮಿಗಳು ಚಾ*ಕುವಿಂದ ಇರಿದಿದ್ದು ಸದ್ಯ ಅವರನ್ನ ಮುಂಬೈನ ಲೀಲಾವತಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಮಧ್ಯರಾತ್ರಿ ಸುಮಾರು ಎರಡು ಮೂವತ್ತರ ಸುಮಾರಿಗೆ ಬಾಂದ್ರದಲ್ಲಿರ್ತಕ್ಕಂಥ ಅವರ ಮನೆಯಲ್ಲಿ ಈ ಒಂದು ಕೃತ್ಯ ನಡೆದಿರುವಂತದ್ದು. ದರೋಡೆ ನಡೆಸೋದಕ್ಕೆ ಬಂದವರಿಂದ ಈ ಒಂದು ಕೃತ್ಯ ನಡೆದಿದೆ ಅಂತ ತಿಳಿದು ಬಂದಿದೆ. ಇನ್ನು ಘಟನೆಯ ವಿವರಗಳು ಇನ್ನೂ ಕೂಡ ಸ್ಪಷ್ಟ ಆಗಿಲ್ಲ. ಆದ್ರೆ ಇಂದು ಮಧ್ಯರಾತ್ರಿ ಎರಡು ಮೂವತ್ತರ ಸುಮಾರಿಗೆ ನಟ ತನ್ನ ಇತರ ಕುಟುಂಬ ಸದಸ್ಯರೊಂದಿಗೆ ಮನೆಯಲ್ಲಿ ಮಲಗಿರ್ಬೇಕಾದ್ರೆ ಈ ಒಂದು ಘಟನೆ ನಡೆದಿದೆ ಅಂತ ಹೇಳಲಾಗಿದೆ.